ಮಾಸ್ಟರ್ಸ್, ನಾವು ಎಲ್ಲರೂ ಎನರ್ಜಿ ಹಾಳು ಮಾಡ್ಕೊಳೋದು, ದುಃಖಕ್ಕೀಡಾಗಕ್ಕೆ ಮೇನ್ ರೀಸನ್ ಯಾವ್ದಂದ್ರೆ ಎಮೋಷನ್ಸ್, ಭಾವನೆಗಳು. ಈ ಭಾವನೆಗಳು ಏನ್ ಮಾಡ್ತಾವಂದ್ರೆ ನಮ್ಮನ್ನ ದುಃಖಕ್ಕೆ ದಾರಿ ಮಾಡ್ತವೆ, ಶಕ್ತಿ ಕಡಿಮೆ ಮಾಡಿಸ್ತವೆ, ಅಜ್ಞಾನಕ್ಕೆ ದಾರಿ ಮಾಡ್ತವೆ, ಕನ್ಫ್ಯೂಷನ್ಸ್ಗೆ ಲೀಡ್ ಮಾಡ್ತವೆ, ಕ್ವಶನ್ಸ್ಗೆ ಲೀಡ್ ಮಾಡ್ತವೆ. ತಲೆ ಓಡುತ್ತೆ ಎಮೋಷನ್ಸು ಸ್ಟಾರ್ಟ್ ಆಯ್ತಂದ್ರೆ. ಹಾಗಾಗಿ ಈ ಎಮೋಷನಲ್ ಇಂಟೆಲಿಜೆನ್ಸ್ ಅಥವಾ ಭಾವನಾ ಕ್ಷೇತ್ರದಲ್ಲಿ ತುಂಬಾ ಬುದ್ಧಿ ಬುದ್ಧಿಪರವಾಗಿರ್ಬೇಕು. ಅಂದ್ರೆ ಅಲ್ಲಿ ನಮ್ಮ ಜ್ಞಾನನ ಚೆನ್ನಾಗಿ ಬಳಸ್ಬೇಕು. ಅದಕ್ಕೆ ಈ ಒಂದು ಬುದ್ಧಿಸಮ್ ಅಲ್ಲಿ ಹೇಳ್ತಾರೆ, ಜಸ್ಟ್ ಪಾಸ್ ಆಗ್ಬೇಕಂತ ಅಷ್ಟೇ. ಪಾಸ್ it ಅಂದ್ರೆ ಬಂತ ಭಾವನೆಗಳಂತಂದ್ರೆ ಅಲ್ಲೇನ್ ಮಾಡ್ಬೇಕು, ಜಸ್ಟ್ ಪಾಸ್ ಮಾಡ್ಬೇಕು ಅಷ್ಟೇ ಅವನ್ನ. ಅಂದ್ರೆ ಅಂದ್ ಅಂಟ್ಕೋಬಾರ್ದು. ಏನ್ ಹೇಳ್ತಾರೆ ಬುದ್ಧಿಸಮ್ ಅಲ್ಲಿ ಅಂದ್ರೆ ಗ್ರೇಟೆಸ್ಟ್ ಸೇಯಿಂಗ್ ಅಂತ ಅದು. ನಾನು ಆ ಬುಕ್ಕಲ್ಲಿ ಓದ್ದೆ. ಅಂದ್ರೆ ಜಸ್ಟ್ ಬಂತಂದ್ರೆ ಅದನ್ನ ಸುಮ್ಮನೆ ಹಂಗೆ ಬಿಡ್ತಾ ಇರ್ಬೇಕು ಅಷ್ಟೇ. ಅಂದ್ರೆ ಜಸ್ಟ್ ತಟಸ್ಥವಾಗಿರ್ಬೇಕು, ನ್ಯೂಟ್ರಲ್ ಆಗಿರ್ಬೇಕು. ಅಂದ್ರೆ ನಾವು ಆ ಒಂದು ಜಡ್ಜ್ ಮಾಡಬಾರ್ದು ಫಸ್ಟ್. ಭಾವನೆಗಳು ಬಂತು, ಫಾರ್ ಎಕ್ಸಾಂಪಲ್ ಇವಾಗ ನನ್ನ ನೋಡ್ತಿದ್ದೀರಿ, ನನ್ನ ನೋಡಿ ಏನು ಭಾವನೆಗಳು ಬರಬಾರ್ದು ನಿಮ್ಮಲ್ಲಿ, ಸುಮ್ಮನೆ ಕೇಳ್ಬೇಕಷ್ಟೇ. ಅದ್ ನಿಮಗೆ ಅರ್ಥ ಆಗುತ್ತೋ ಇಷ್ಟ ಆಗುತ್ತೋ ಸಂಬಂಧ ಇಲ್ಲ. ಅಥವಾ ಇನ್ಯಾರೋ ಇದಾರೆ ಅನ್ಕೊಳ್ಳಿ, ನಿಮ್ಗೆ ಯಾರೋ ಪರ್ಸನ್ ಹತ್ರ ಇಂಟ್ರಾಕ್ಟ್ ಮಾಡ್ತಿದ್ರಿ ಹೊರಗಡೆ, ಏನ್ ಮಾಡ್ಬೇಕಂದ್ರೆ ಜಸ್ಟ್ ನೀವು ಇರ್ಬೇಕಷ್ಟೇ, ನೀವು ತಟಸ್ಥವಾಗಿರ್ಬೇಕಷ್ಟೇ. ನೀವು ಓವರ್ ಎಕ್ಸೈಟ್ ಆಗೋದು, ನಿಮ್ಮ ನಿಮ್ಗೇನೋ ಖುಷಿ ಕೊಡ್ಬೇಕಂತ ಅನ್ಕೊಳೋದು, ಅಥವಾ ನನಗೆ ದುಃಖ ಬರುತ್ತೆ ಅದರಿಂದ ದೂರ ಹೋಗ್ಬೇಕು ದೂರ ಹೋಗ್ಬೇಕಂತ ಅನ್ಕೊಳೋದು ಮಾಡಬಾರ್ದು. ಅಂದ್ರೆ ಏನಾಗುತ್ತೆ ಅಲ್ಲಿ ಭಾವನೆಗಳು ವರ್ಕ್ ಆಗುತ್ತೆ. ನಮ್ ಕೆಲ್ಸ ಇದೆ, ಫಾರ್ ಎಕ್ಸಾಂಪಲ್ ನಮ್ಮ ನಮ್ಮ ಫ್ಯಾಮಿಲಿನೇ ತಗೊಳ್ಳೋಣ, ಸಂಸಾರ ಧರ್ಮ ಇದೆ, ನಾನು ಜೀವಿಸ್ಬೇಕು. ಒಂದೊಂದು ಸಮಯದಲ್ಲಿ ಏನಾಗುತ್ತೆ, ಆ ಜೀವ್ಸಕ್ ಕಷ್ಟ ಆಗುತ್ತೆ. ಯಾಕಾಗುತ್ತೆ ಅಂದ್ರೆ ನಮ್ಗೆ ಏನ್ ಬೇಕಂತ ನಾವು ಹ್ಯಾಪಿನೆಸ್ ಬೇಕಂತೀವಿ, ಅಥವಾ ಇನ್ನೇನೋ ಎಕ್ಸ್ಪೆಕ್ಟೇಷನ್ ಇರುತ್ತೆ ನಮ್ಗೆ. ಆ ಎಕ್ಸ್ಪೆಕ್ಟೇಷನ್ ಇಲ್ಲ ಅಂತಂದ್ರೆ ಏನಾಗುತ್ತೆ, ನೀವೇನೂ ಇರಲ್ಲ, ನಿಮ್ಗೆ ದುಃಖನೇ ಇರಲ್ಲ, ಕ್ವಶನ್ಸ್ ಇರಲ್ಲ, ಜಸ್ಟ್ ನೀವ್ ಇರ್ತೀರ ಅಷ್ಟೇ ಅಲ್ಲಿ. ಅಂದ್ರೆ ಪ್ರಜ್ಞಾಪೂರ್ವಕವಾಗಿ ಆ ತಟಸ್ಥವಾಗಿರ್ಬೇಕು, ನ್ಯೂಟ್ರಲ್ ಇರ್ಬೇಕಂತ ಹೇಳ್ತಾರೆ. ನೋಡಿ, ನೀವು ನ್ಯೂಟ್ರಲ್ ಇದ್ಬಿಡಿ, ನಿಮಗೆ ದುಃಖನೇ ಬರೋದಿಲ್ಲ, ನೀವು ಇನ್ನೇನೋ ಉಳ್ಕೊಂಡು ಹೋಗೋದಿಲ್ಲ. ಜಸ್ಟ್ ನೀವು ಅಲ್ಲಿ ಇರ್ತೀವಿ ಅಷ್ಟೇ, ನಾವು ಸುಮ್ಮನೆ ಅಬ್ಸರ್ವ್ ಮಾಡ್ತಿರ್ತೀವಿ ಅಷ್ಟೇ, ಅಲ್ಲಿ ಏನು ಜಡ್ಜ್ ಮಾಡಲ್ಲ. ಇದು ಗ್ರೇಟೆಸ್ಟ್ ಎಮೋಷನಲ್ ಇಂಟೆಲಿಜೆನ್ಸ್. ಇದು ನಾವು ಜಡ್ಜ್ ಮಾಡಕ್ ಶುರು ಮಾಡಿದ್ವಿ ಅನ್ಕೊಳ್ಳಿ, ಅಲ್ಲೇ ದುಃಖ ಶುರು ಆಗುತ್ತೆ.
ಅಂದ್ರೆ ನಾವ್ ಇರ್ಬೇಕಷ್ಟೇ, ಅಲ್ಲಿ ನಮ್ಮ ಪ್ರೆಸೆನ್ಸ್ ಇರ್ಬೇಕು. ಪತ್ರಿಜಿ ಒಂದ್ ಮಾತು ಹೇಳೋರು, ನನ್ನ ಒಬ್ಬೊಬ್ರಿಗೆ ಒಂದ್ಸತಿ ಅವ್ರ ಒಬ್ಬರಿಗೆ ಒಬ್ಬ ಹೆಣ್ಮಗಳು ಬಂದು ಬೈತಾ ಇದ್ರಂತೆ. ಅವ್ರ ಮಗುಗೆ ಅವ್ರ ಏನೋ ಧ್ಯಾನ ಹೇಳ್ಕೊಟ್ರಂತೆ, ಅವ್ರ ಮಗ ನಾನ್ ವೆಜ್ ತಿನ್ನೋದ್ ಬಿಟ್ನಂತೆ, ಅದಕ್ಕೆ ಅವ್ರಿಗೆ ಬೇಜಾರು. ಅದಕ್ಕೆ ಪತ್ರಿಜಿ ಅವ್ರಿಗೆ ಅಯ್ಯಮ್ಮ ಬೈತಾನೆ ಇದ್ಲಂತೆ. ಪತ್ರಿಜಿ ಅವ್ರು ಏನ್ ಹೇಳಿದ್ರಂತೆ, ಅಯ್ಯಮ್ಮ ಬೈಯೋದಕ್ಕೆ ಏನು ರಿಯಾಕ್ಟ್ ಮಾಡಿಲ್ಲ, ಆ ಮುಖ ನೋಡ್ತಿದ್ರಂತೆ ಅಷ್ಟೇ, ಆ ಮುಖ ಹೇಗಿದೆ ಅಷ್ಟೇ, ಆ ಮುಖದಲ್ಲಿ ಚೆನ್ನಾಗಿದಾವೆ, ಆ ಕಣ್ಣು ಎಷ್ಟ್ ಚೆನ್ನಾಗಿದೆ, ಗಲ್ಲ ಎಷ್ಟ್ ಚೆನ್ನಾಗಿದೆ, ಈ ತರ. ಅಂದ್ರೆ ನಾವು ಇರ್ಬೇಕಷ್ಟೇ ಅಲ್ಲಿ, ನಾವು ಜಡ್ಜ್ ಮಾಡ್ಬಾರ್ದು ಯಾವ್ದನ್ನು. ಬೈತಿದಾರೆ ಅನ್ಕೊಳ್ಳಿ, ನಾವು ಕೋಪ ಮಾಡ್ರೆ ಏನಾಗುತ್ತೆ? ಅಜ್ಞಾನ ಅದು ಅಷ್ಟೇ. ಆ ತಾಯಿಗೇನೋ ಕರೆಕ್ಟು, ಆ ಯಮ್ಮ ಅನ್ಕೊಂಡಿರ್ತಕ್ಕಂಥ ಜ್ಞಾನ ಮಟ್ಟಕ್ಕೆ ಅದು ಸರಿ ಅಷ್ಟೇ. ಜಡ್ಜ್ ಮಾಡ್ಬಾರ್ದು ಅಷ್ಟೇ. ನಾವಲ್ಲಿ ಜಡ್ಜ್ ಮಾಡಿದ್ರೆ ಅನ್ಕೊಳ್ಳಿ ಏನಾಗುತ್ತೆ, ಮತ್ತೆ ದುಃಖ ಶುರುವಾಗುತ್ತೆ, ಜಗಳ ಶುರುವಾಗುತ್ತೆ. ಅದ್ರ ಬದಲು ಸುಮ್ನೆ ಕೇಳಿ ಅಷ್ಟೇ. ಅಂದ್ರೆ ನಾವಿರ್ಬೇಕಷ್ಟೇ, ನಾವು ಅದರಿಂದ ಏನೋ ಒಂದು ಎಕ್ಸ್ಪೆಕ್ಟ್ ಮಾಡಬಾರ್ದು. ನಮ್ಮ ಎಮೋಷನ್ಸ್ನ ಅಲ್ಲಿಂದ ಕ್ಯಾರಿ ಮಾಡಬಾರ್ದು. ಎಮೋಷನ್ ಅನ್ನ ಸುಮ್ನೆ ತಟಸ್ಥವಾಗಿರೋದ್ ಕಲಿಬೇಕು. ಇದು ಗ್ರೇಟೆಸ್ಟ್, ಇದು ಒಂದು ಕ್ವಾಲಿಟಿ, ಇದು ಎನ್ಲೈಟನ್ ಮಾಸ್ಟರ್ ಕ್ವಾಲಿಟಿ. ಪತ್ರಿಜಿ ಅವರು ಆ ಹೆಣ್ಮಗಳಿಗೆ ಏನಾದ್ರೂ ಬೈದಿದ್ರೆ, ಏನಾದ್ರೂ ಹೇಳಿದ್ರೆ ಮತ್ತೆ ಆಯಮ್ಮ ಇನ್ನೂ ಜಾಸ್ತಿ ಮಾತಾಡೋರು. ಅವ್ರು ಕೇಳ್ತಾ ಇದ್ರು ಅಷ್ಟೇ. ಅಂದ್ರೆ ಹಂಗಿರ್ಬೇಕು. ಹೆಂಗಿದೆ ನೋಡಿ ಕಾನ್ಸೆಪ್ಟ್. ಅಂದ್ರೆ ಇದಕ್ಕೆ ಅವ್ರು ಹೇಳ್ತಾರೆ ಇಲ್ಲಿ, ಈ ಬುಕ್ ಹೆಸರು ಹೇಳ್ತೀನಿ ಕೊನೆ ನಿಮಗೆ, cultivating neutrality is to manage emotions. ಅಂದ್ರೆ ಅಂದ್ರೆ ನಾವು ಏನು ತಟಸ್ಥವಾಗಿರ್ತಕ್ಕಂಥದ್ನ ಅಭ್ಯಾಸ ಮಾಡ್ಕೋಬೇಕು. ತಟಸ್ಥವಾಗಿರ್ಬೇಕಷ್ಟೇ. ಎಷ್ಟೊತ್ತು ಬೈತಾರೆ, ಎಷ್ಟೊತ್ತು ನಮ್ ದೂಷಿಸ್ತಾರೆ, ಎಷ್ಟೊತ್ತು ನಮ್ ಬಗ್ಗೆ ಮಾತಾಡ್ತಾರೆ, ಮಾತಾಡ್ಲಿ ಬಿಡಿ, ಹಂಗಿರ್ಬೇಕು. ಅಂದ್ರೆ ನಾವು ತಟಸ್ಥವಾಗಿರೋದ್ ಕಲಿಬೇಕು. ನಾವು ಏನೋ ಎಕ್ಸ್ಪೆಕ್ಟ್ ಮಾಡ್ತೀವಿ, ಅಲ್ಲೇನೋ ನಮಗೆ ಅಲ್ಲಿಂದ ಒಂದು ಖುಷಿ ಬರ್ಬೇಕು, ಒಂದು ಒಂದು ಏನೋ ನಮ್ಗೆ ಆ ದುಡ್ಡು ಬರ್ಬೇಕು, ಒಂದು ಪದವಿ ಬರ್ಬೇಕು, ಹೆಸರು ಬರ್ಬೇಕಂತಂದ್ರೆ ಏನಾಗುತ್ತೆ, ಮತ್ತೆ ನಮ್ಗೆ ರಾಂಗ್ ಡೈರೆಕ್ಷನ್ ರಾಂಗ್ ಡೈರೆಕ್ಷನ್ ಅಲ್ಲಿ ನಮ್ಮ ಎಮೋಷನ್ಸ್ ಹೋಗುತ್ತೆ ಅಷ್ಟೇ. ಮತ್ತೆ ಅಲ್ಲಿಂದ ಏನ್ ಸಿಗುತ್ತೆ? ದುಃಖನೇ ಸಿಗುತ್ತೆ, ಬೇರೆ ಏನ್ ಸಿಗಲ್ಲ. ನಿಮ್ ಫ್ಯಾಮಿಲಿನಲ್ಲೇ ನೀವು ಪ್ರಾಕ್ಟೀಸ್ ಮಾಡಿದ್ದು ತಟಸ್ಥವಾಗಿರೋದ್ ಕಲೀರಿ. ಪ್ರಾಕ್ಟೀಸಿಂಗ್ ನ್ಯೂಟ್ರಾಲಿಟಿ ಅಂತ ಹೇಳ್ತಾರೆ. ಅಂದ್ರೆ ನ್ಯೂಟ್ರಲ್ ಆಗಿರ್ಬೇಕಷ್ಟೇ. ನೀವು ಅಲ್ಲಿ ಬೈಲೂಬಾರ್ದು, ಖುಷಿ ಪಡಬಾರ್ದು, ಸುಮ್ನೆ ಇರ್ಬೇಕಷ್ಟೇ. ಆತ್ಮಸ್ಥಿತಿಯಲ್ಲಿ ಇರ್ಬೇಕು. ಸುಮ್ನೆ ಇರ್ಬೇಕಂದ್ರೆ ಏನು? ಆತ್ಮಸ್ಥಿತಿಯಲ್ಲಿ ಇರ್ಬೇಕಂತ ಅರ್ಥ. ನಿಮ್ಮ ಜೊತೆ ನೀವು ಇದ್ಬಿಡ್ಬೇಕಷ್ಟೇ. ಬುದ್ಧಿಸಮ್ ಅಲ್ಲಿ ಅದೇ ಹೇಳ್ತಾರಂತೆ, ಜಸ್ಟ್ ಪಾಸ್ ಪಾಸ್ ಆಗ್ಬಿಡ್ಬೇಕು, ಪಾಸ್ ಆಗ್ತಿರ್ಬೇಕು. ಆ ಒಂದು ಆ ಒಂದು ಆ ವಿಷಯದಿಂದ ಪಾಸ್ ಆಗ್ತಿರ್ಬೇಕು, ಅಲ್ಲೇ ಉಳ್ಕೋಬಾರ್ದು, ಆ ವಿಷಯನ ಜಡ್ಜ್ ಮಾಡ್ಬಾರ್ದು, ಅನಲೈಸ್ ಮಾಡ್ಬಾರ್ದು.
ನೋಡಿ, ಇನ್ನು ಜಗಳನೇ ಇಲ್ಲ, ನಿಮ್ಗೆ ಬೇಜಾರೇ ಇಲ್ಲ. ಇವಾಗ ನಿಮ್ಗೆ ಯಾರಾದ್ರೂ ಮಾತಾಡಿದ್ರೆ ಮಾತುಗಳು ಅಷ್ಟೇ, ನಮ್ಗೇನ್ ಅಂಟಲ್ವಲ್ಲ ಅವು. ಆತ್ಮಕ್ಕೇನಾದ್ರೂ ಅಂಟುತ್ತಾ? ಹೊಡೆದ್ರೆ ಓಕೆ, ನಿಮ್ಗೆ ಏನೋ ದೇಹಕ್ಕೆ ಹಿಂಸೆ ಮಾಡಿದ್ರೆ ಓಕೆ, ಅದು ಅದು ಅಂಟುತ್ತೆ. ಬಟ್ ನಾನೇನದೇ ಇಲ್ಲ, ನಾ ದೇಹನೇ ಅಲ್ಲ, ನಾ ಮನ್ಸು ಅಲ್ಲ, ಬುದ್ಧಿ ಅಲ್ಲ, ಆತ್ಮ ಪದಾರ್ಥ, ನನಗೆ ಅದಕ್ಕೆ ಸಂಬಂಧನೇ ಇಲ್ಲ ಅಂದ್ಮೇಲೆ ನೀವ್ ಯಾಕೆ ಅಂಟುತ್ತೀರಿ ಅದಕ್ಕೆ? ನಾವು ಅಂಟಿದ್ರೆ ಏನಾಗುತ್ತೆ, ನಮ್ಮ ಎಮೋಷನ್ಸ್ ಕ್ಯಾರಿ ಆಗುತ್ತೆ, ನಮ್ಮ ಎನರ್ಜಿ ವೀಕ್ ಆಗುತ್ತೆ, ಎನರ್ಜಿ ಲೂಸ್ ಆಗ್ತಾ ಬರುತ್ತೆ. ಅಂದ್ರೆ ನ್ಯೂಟ್ರಲ್ ಆಗಿ ಇದ್ಬಿಡ್ಬೇಕಷ್ಟೇ, ಅಂಟ್ಲೇಬಾರ್ದು ಯಾವ್ದಕ್ಕೂ. ನಮಗೆ ಅಲ್ಲಿಂದ ಎಕ್ಸ್ಪೆಕ್ಟೇಷನ್ ಮಾಡ್ಬಾರ್ದು, ಜಡ್ಜ್ ಮಾಡ್ಬಾರ್ದು. ಕೆಲವೊಂದು ಟೈಮಲ್ಲಿ ಎಷ್ಟೋ ವಿಷಯಗಳು ಅರ್ಥ ಆಗಲ್ಲ, ಜಡ್ಜ್ ಮಾಡ್ಬಾರ್ದು, ಇವ್ರು ಸರಿ ಇಲ್ಲ, ಸರಿ ಹೇಳಿಲ್ಲ ಅಂತ ಸುಮ್ಮನೆ ಕೇಳಿಸ್ಕೋಬೇಕಷ್ಟೇ. ನಾನು ಪತ್ರಿಜಿಯವ್ರನ್ನ ಇದೇ ತರ ಮಾಡ್ತಿದ್ದೆ. ಬಿಗಿನಿಂಗ್ ಅಲ್ಲಿ ಪತ್ರಿಜಿಯವ್ರ ಹತ್ರ ಹೋಗ್ತಿರ್ಲಿಲ್ಲ ನಾನು, ಯಾಕಂದ್ರೆ ನಾನು ಜಡ್ಜ್ ಮಾಡ್ತಿದ್ದೆ ಅವ್ರನ್ನ. ಅವ್ರನ್ನ ಅರ್ಥ ಮಾಡ್ಕೊಂಡ್ ತಕ್ಷಣ ತಕ್ಕಂತ ಜ್ಞಾನ ನನ್ನ ಹತ್ರ ಇರ್ಲಿಲ್ಲ ಅವಾಗ. ಹಂಗಾಗಿ ನಾನು ಜಡ್ಜ್ ಮಾಡ್ತಿದ್ದೆ. ನನಗೆ ಯಾವಾಗ ಅವ್ರ ಬಗ್ಗೆ ಗೊತ್ತಾಯ್ತು ಕಂಪ್ಲೀಟ್ ಆಗಿ, ನಾನು ಅವ್ರ ಪಾದದ ಅಡಿಯಲ್ಲೇ ಇದ್ದೀನಿ ಇವತ್ತಿಗೂ. ಅಂದ್ರೆ ಎಷ್ಟೋ ವಿಷಯಗಳು ಅರ್ಥ ಆಗಲ್ಲ ಮಾಸ್ಟರ್ಸ್. ಒಬ್ಬ ಎನ್ಲೈಟನ್ ಮಾಸ್ಟರು ಯಾವ ಟೈಮಲ್ಲಿ ಹೇಗ್ ಜೀವಿಸ್ತಾನೆ ಅದು ಅವನಿಗೆ ಗೊತ್ತು. ಹಂಗೆ ಜೀವಿಸ್ತಾನೆ ಅವನು. ಅವನು ಕ್ಷಣ ಆ ಕ್ಷಣದಲ್ಲಿ ಹೇಗಿರ್ಬೇಕು ಹಂಗಿರ್ತಾನೆ. ಅಂದ್ರೆ ನಾವು ಏನ್ ಮಾಡ್ಬೇಕು, ಆ ಕ್ಷಣದಲ್ಲಿ ಆ ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಇರೋದು ಪ್ರಾಕ್ಟೀಸ್ ಮಾಡ್ಬೇಕು. ಈ ಪ್ರೆಸೆಂಟ್ ಅಲ್ಲಿ ಹೇಗ್ ಜೀವಿಸ್ಬೇಕು, ಅಲ್ಲಿ ಬುದ್ಧಿಯು ಬಳಸ್ಬೇಕು ನಾವು. ಆ ಬುದ್ಧತ್ವನ್ನ ಒಂದು ತೋರ್ಸ್ಬೇಕು ನಾವು. ಪ್ರಾಕ್ಟೀಸಿಂಗ್ ನ್ಯೂಟ್ರಲಿಟಿ ಅಷ್ಟೇ. ನಾವು ಅಲ್ಲಿಂದ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ ಅನ್ಕೊಳ್ಳಿ, ನಾವು ಎಮೋಷನ್ಸ್ಗೆ ಒಂದು ರಾಂಗ್ ಡೈರೆಕ್ಷನ್ ಲೀಡ್ ಆಗ್ತೀವಿ ಅಷ್ಟೇ, ನಾವು ದುಃಖಕ್ಕೆ ಲೀಡ್ ಆಗ್ತೀವಿ. ತಟಸ್ಥವಾಗಿದ್ಬಿಡೋದು ಅಷ್ಟೇ. ಏನು ಏನು ನಮ್ಗೆ ತಟಸ್ಥವಾಗಿರಕ್ಕೆ ಏನ್ ಪ್ರಾಬ್ಲಮ್ ಏನು? ನಾನು ಅನ್ನೋದೇ ಇಲ್ಲ, ಮತ್ತ್ಯಾಕೆ? ನಾನು ಅನ್ನೋದೇ ಒಂದು ದೊಡ್ಡ ಮಾಯ. ಹ ಈ ದೇಹ ಅನ್ನೋದೇ ಒಂದು ಮಾಯ, ಹ ಈ ರೂಪ ಅನ್ನೋದು ಒಂದು ಮಾಯ, ಈ ಈ ಒಂದು ನನ್ನ ಸ್ಟೇಟಸ್ ಅಂತಕ್ಕಂಥದ್ದು ಮಾಯ. ಅದಕ್ಕೆ ಇಲ್ಲೇ ಇಲ್ಲ, ಅರ್ಥನೇ ಇಲ್ಲ. ಇಲ್ಲದಿರೋದನ್ನ ನಾವು ಸೃಷ್ಟಿ ಯಾಕೆ ಮಾಡ್ಕೋಬೇಕು? ತಟಸ್ಥವಾಗಿದ್ಬಿಡೋದು ಅಷ್ಟೇ, ನ್ಯೂಟ್ರಲ್ ಆಗಿರೋದು ಅಷ್ಟೇ. ಸಿಂಪಲ್ ಅಲ್ವಾ? ಪ್ರಾಕ್ಟೀಸ್ ಮಾಡ್ಬೇಕು, ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಹೆಂಗ್ ಬರುತ್ತಪ್ಪ ಅಂದ್ರೆ ಧ್ಯಾನದಿಂದನೇ ಬರುತ್ತೆ, ಅಖಂಡ ಧ್ಯಾನ ಸಾಧನೆಯಿಂದನೇ ಬರುತ್ತೆ ನ್ಯೂಟ್ರಲ್ ಆಗಿರ್ತಕ್ಕಂಥ ಸ್ಥಿತಿ. ಸುಮ್ನೆ ಇರ್ಬೇಕಷ್ಟೇ, ತಟಸ್ಥವಾಗಿರೋದಷ್ಟೇ, ಆರಾಮಾಗಿರೋದು, ನಮ್ಮ ಆತ್ಮ ಜೊತೆ ಒಂದಾಗೋದು, ಟೋಟಲ್ ಸೈಲೆನ್ಸ್ ಅಷ್ಟೇ. ನೋಡಿ, ಪ್ರಾಕ್ಟೀಸ್ ಮಾಡಿ ನೀವು. ನಿಮ್ಗೆ ಜಡ್ಜ್ ಮಾಡಲ್ಲ, ಕಮೆಂಟ್ ಮಾಡಲ್ಲ, ನಾವ್ ಇನ್ನೇನೋ ಎಕ್ಸ್ಪೆಕ್ಟ್ ಮಾಡಕ್ ಹೋಗಲ್ಲ ಅಲ್ಲಿ, ನನ್ಗೆ ಇನ್ನೇನೋ ಬೇಕಂತ ಹೋಗಲ್ಲ, ಇನ್ನೇನಿಲ್ಲ ಅಲ್ಲಿ. ನೀವು ಮುಗೀತು ಅಲ್ಲಿ, ಏನ್ ಬೇಜಾರೇ ಇಲ್ಲ, ಇದೀರಿ ಅಷ್ಟೇ ಅಲ್ಲಿ. ನಾವು ಫಿಸಿಕಲಿ ಪ್ರೆಸೆಂಟ್ ಇದೀವಿ, ನನ್ನ ದೇಹ ಪ್ರೆಸೆಂಟ್ ಇದೆ, ನಾನು ಅನಲೈಸ್ ಮಾಡ್ತಿಲ್ಲ, ನನ್ನ ಮನ್ಸಲ್ಲಿ ಏನು ನಾನು ಏನು ಥಾಟ್ಸ್ ನಾನು ತರ್ತಾನೆ ಇಲ್ಲ ಮನ್ಸಲ್ಲಿ.
ದಯವಿಟ್ಟು ಇದನ್ನ ಪ್ರಾಕ್ಟೀಸ್ ಮಾಡಿ. ಇದೇ ಎಮೋಷನಲ್ ಇಂಟೆಲಿಜೆನ್ಸ್ ಅಂದ್ರೆ. ನಮ್ಮ ಬುದ್ಧಿ ಅಂತಕ್ಕಂಥದ್ದು ಚೆನ್ನಾಗಿ ಬಳಸ್ಬೇಕು. ಅವನೇ ಬುದ್ಧ. ಬುದ್ಧ ಅಂದ್ರೆ ಏನಂದ್ರೆ ಯಾವ ಸ್ಥಿತಿನಲ್ಲಿ ಹೇಗೆ ಜೀವಿಸ್ತಾನೆ, ಪರ್ಫೆಕ್ಟ್ ಆಗಿ ಜೀವಿಸ್ತಾನೆ ಅವನು ಯಾವತ್ತೂ ಕೂಡ. ಪತ್ರಿಜಿ ಅವರು ಆ ಹೆಣ್ಮಗಳಿಗೆ ಬೈದಿದ್ರೆ ಏನಾಗ್ತಿತ್ತು, ಇನ್ನೂ ಜಗಳ ಆಗ್ತಿತ್ತು. ಆ ಮುಖ ನೋಡಿ ಅವ್ರು ಖುಷಿ ಪಟ್ರು, ಆ ಮುಖ ಎಷ್ಟ್ ಚೆನ್ನಾಗಿದೆ, ಮುಖ ಕಣ್ಣು ಎಷ್ಟ್ ಚೆನ್ನಾಗಿದೆ, ಗಲ್ಲ ಎಷ್ಟ್ ಚೆನ್ನಾಗಿದೆ, ಆ ಆ ಉಬ್ಬು ಎಷ್ಟ್ ಚೆನ್ನಾಗಿದೆ, ಅದನ್ನ ಗಮನಿಸ್ಬೇಕು ನಾವು. ನಮಗೆ ಅಲ್ಲಿ ಏನು ಒಳ್ಳೇದ್ ಕಾಣುತ್ತೆ ಅದನ್ನ ತಗೋಬೇಕಷ್ಟೇ. ಅವನು ಬುದ್ಧ. ಹ್ಮ್ ಸೊ ನೀವಿದು ಪ್ರಾಕ್ಟೀಸ್ ಮಾಡಿ ಮಾಸ್ಟರ್ಸ್. ನೋಡಿ, ನೀವು ಎಲ್ಲೋ ಒಂದು ಸ್ಥಿತಿಲಿ ಹೋಗಿ, ಎಲ್ಲೋ ಒಂದ್ ಕಡೆ ಹೋಗ್ತೀವಿ ನಾವು, ಫಂಕ್ಷನ್ ಅಲ್ಲಿ ಹೋಗ್ತೀವಿ, ನಮಗೆ ಬೇಡದ ವಿಷಯಗಳು ನಡೀತಾ ಇರುತ್ತೆ. ನಾವ್ ಅಲ್ಲಿ ಏನೋ ನಮಗೆ ಜಡ್ಜ್ ಮಾಡಕ್ ಶುರು ಮಾಡಿದ್ವಿ ಅನ್ಕೊಳ್ಳಿ, ಅದು ಹಿಂಗಿದೆ ಇದು ಹಿಂಗಿದೆ, ಬೇಡದ ವಿಷಯಗಳು ಅವೆಲ್ಲ ನಮಗೆ ಬೇಕಾಗಿಲ್ಲ. ಸುಮ್ಮನೆ ಕುಂತ್ಕೊಂಡ್ಬಿಡೋಣ, ತಣ್ಣ ಕುಂತ್ಕೊಳ್ಳೋಣ ಅಷ್ಟೇ, ತಟಸ್ಥವಾಗಿ ಕುತ್ಕೊಳ್ಳೋಣ. ಏನ್ ಅನಲೈಸ್ ಮಾಡೋದ್ ಬೇಡ. ನಮ್ಗೆ ಇಷ್ಟ ಇಲ್ಲ ಆ ಜಾಗಕ್ಕೆ ಒಂದ್ ಏನೋ ಹೋಗ್ಲೇಬೇಕಾದ ಪರಿಸ್ಥಿತಿ ಬಂತು, ತಟಸ್ಥವಾಗಿ ಇದ್ಬಿಡೋದು ಅಷ್ಟೇ, ಸುಮ್ಮನೆ ಇದ್ಬಿಡೋದು. ಮಾತಾಡಿದ್ರೆ ಮಾತಾಡೋದು, ನಗೋದು, ಹ್ಮ್ ಮತ್ತೆ ಅನಲೈಸ್ ಮಾಡ್ಬಾರ್ದು, ಜಡ್ಜ್ ಮಾಡ್ಬಾರ್ದು, ಕಮೆಂಟ್ ಮಾಡ್ಬಾರ್ದು. ಇಷ್ಟಿದ್ಬಿಟ್ರೆ ಇನ್ನೇನ್ ಬೇಕು ಹೇಳಿ? ಶಕ್ತಿ ಉಳೀತು, ಬೇಜಾರು ಇಲ್ಲ, ಆನಂದನೇ ಆನಂದ, ಪ್ರತಿಕ್ಷಣ ಆತ್ಮಸ್ಥಿತಿಯಲ್ಲಿ ಇದೀವಿ ನಾವು. ಸೊ ದಯವಿಟ್ಟು ಇದನ್ನ ಪ್ರಾಕ್ಟೀಸ್ ಮಾಡಿ ನೋಡಿ, ನೀವು ನೀವು ಹೆಂಗ್ ಹೆಂಗಿರುತ್ತೆ ನಿಮ್ ಲೈಫ್. ಸುಮ್ನೆ ಇದ್ಬಿಡೋದು ಅಷ್ಟೇ ತಟಸ್ಥವಾಗಿ. ನನ್ನ ಹತ್ರ ಎಷ್ಟೋ ಜನ ಬರ್ತಾರೆ, ಏನೋ ಮಾತಾಡ್ತಿರ್ತಾರೆ, ನಾ ತಟಸ್ಥವಾಗಿ ಇದ್ಬಿಡ್ತೀನಿ ಅಷ್ಟೇ, ನನಗೆ ಹೇಳಕ್ ಹೋಗಲ್ಲ ಅವರು. ರಿಯಾಕ್ಟೇ ಮಾಡಲ್ಲಪ್ಪ ಅಂತ. ರಿಯಾಕ್ಟ್ ಮಾಡೋ ಟೈಮ್ ರಿಯಾಕ್ಟ್ ಮಾಡ್ಬೇಕು, ರಿಯಾಕ್ಟ್ ಮಾಡದಿರೋ ಟೈಮ್ ರಿಯಾಕ್ಟ್ ಮಾಡಕ್ ಹೋಗ್ಬಾರ್ದು. ನಾನು ಕೂಡ ಈ ಹೊರಗಡೆ ಇರ್ತೀನಿ, ಅಂದ್ರೆ ಆಫೀಸಲ್ಲಿ ಅವರೆಲ್ಲ ನಾನ್ ಮೆಡಿಟೇಟರ್ಸ್ ಇರ್ತಾರೆ, ಹ್ಮ್ ಫ್ಯಾಮಿಲಿಯಲ್ಲಿ ನಾನ್ ಮೆಡಿಟೇಟರ್ಸ್ ಇರ್ತಾರೆ. ಯಾವತ್ರ ಅವ್ರ ಹತ್ರ ಹೆಂಗಿರ್ಬೇಕಂದ್ರೆ ತಟಸ್ಥವಾಗಿ ಇದ್ಬಿಡೋದು ಅಷ್ಟೇ, ಸುಮ್ನೆ ಇದ್ಬಿಡೋದು. ಅವ್ರೇನೋ ಒಳ್ಳೇದ್ ಹೇಳಿದ್ರೆ ರಿಯಾಕ್ಟ್ ಮಾಡೋದು, ಒಳ್ಳೇದ್ ಹೇಳಿದ್ರೆ ಎಷ್ಟ್ ಬೇಕು ಅಷ್ಟೇ ರಿಯಾಕ್ಟ್ ಮಾಡಿ ಸುಮ್ಮನೆ ಆಗ್ಬಿಡೋದು. ಅಂದ್ರೆ ನಾವು ಆ ಟೋಟಲ್ ಸೈಲೆನ್ಸ್ ಅಲ್ಲಿ ಹೋಗ್ತಕ್ಕಂಥದ್ದು, ಟೋಟಲ್ ಪ್ರೆಸೆಂಟ್ ಅಲ್ಲಿ ಇರ್ತಕ್ಕಂಥದ್ದು ಪ್ರಾಕ್ಟೀಸ್ ಮಾಡ್ಬೇಕು. ಇದೇ ಎಮೋಷನಲ್ ಇಂಟೆಲಿಜೆನ್ಸ್ ಅಂದ್ರೆ. ಭಾವನೆಗಳ ಮೇಲೆ ಹಿಡಿತ ಬರುತ್ತೆ, ಅವಾಗ ಶಕ್ತಿ ಉಳಿಯುತ್ತೆ. ಆ ಶಕ್ತಿ ಇನ್ನೊಂದು ಒಳ್ಳೆ ಮಹತ್ ಕಾರ್ಯಕ್ಕೋಸ್ಕರ ಕೆಲ್ಸಕ್ಕೆ ಬರುತ್ತೆ. ಸೊ ಪ್ರಾಕ್ಟೀಸಿಂಗ್ ನ್ಯೂಟ್ರಾಲಿಟಿ ಅಥವಾ ತಟಸ್ಥವಾಗಿರ್ತಕ್ಕಂಥ ಒಂದು ಒಂದು ಅಭ್ಯಾಸ ಮಾಡ್ಕೋಬೇಕು. ಇದೇ ಎಮೋಷನಲ್ ಇಂಟೆಲಿಜೆನ್ಸ್ ಅಥವಾ ಭಾವನಾ ಕ್ಷೇತ್ರದಲ್ಲಿ ಪರ್ಫೆಕ್ಟ್ ಆಗಿ ಜೀವಿಸೋದು masters. Thank you masters.
Thank you sir. Topic ಚೆನ್ನಾಗಿದೆ, ಭಾವನಾ ಕ್ಷೇತ್ರ.